And whereas the system can generate and save energy up to approximately three thousand rupees. So per month around one thousand adaptable. And all these products, what is
Heartily welcome, sir. Thank you.
Uh, opening this solar uh, hybrid inverters, Panasonic and uh, kits, Panasonic kits, also Panasonic uh, being also a, a partner here. P M Surya Ghar scheme, and of course, C E S being a part, we have created help desk at our C E S corporate office, which may cost solar panel with a D C pump, which may cost around five six lakh rupees. ನಾವು ಸನ್ ಎ ಪಿ ಎಕೋ ಪವರು ಮತ್ತು ಮಿಂಚು ಪ್ಯಾನಸೋನಿಕ್ಕು ಇವರು ನಮ್ಮ ಸೋಲಾರ್ ಮತ್ತು ಅದಕ್ಕೆ ಅಸೋಸಿಯೇಟೆಡ್ ಎಕ್ವಿಪ್ಮೆಂಟ್ಸ್ದು ಒಂದು ಇನಾಗ್ರೇಷನ್ಗೆ ಒಂದು ಬಂದಿದ್ದೇವೆ. ಈ ಸೋಲಾರ್ ಬಗ್ಗೆ ಹೇಳಬೇಕು ಅಂದರೆ ಪಿ ಎಮ್ ಸೂರ್ಯಘರ್ ಅಂತ ಅನ್ನೋ ಒಂದು ಯೋಜನೆ ಇದೆ. ಆ ಯೋಜನೆ ಬಹಳ ಮುಖ್ಯವಾಗಿ ನಮ್ಮ ಏನು ಮನೆಗೆ ಕರೆಂಟ್ ಯೂಸ್ ಮಾಡ್ತಾರೆ ಅವ್ರುಗಳಿಗೆ ಬಹಳ ಉಪಯೋಗ ಆಗ್ತದೆ. ಏನದು ಪಿ ಎಮ್ ಸೂರ್ಯಘರ್ ಯೋಜನೆ ಅಂತಂದರೆ, ಈಗ ತಮ್ಮ ಮನೆ ಮೇಲೆ ಒಂದು ಕಿಲೋವ್ಯಾಟೋ ಎರಡು ಕಿಲೋವ್ಯಾಟೋ ಸೋಲಾರ್ ಪ್ಯಾನಲ್ ಹಾಕ್ಸ್ಕೊಂಡ್ರೆ, ಒಂದು ಕಿಲೋವ್ಯಾಟ್ ಹಾಕ್ಸ್ಕೊಂಡ್ರೆ ಅದಕ್ಕೆ ಒಂದು ಐವತ್ತರಿಂದ ಐವತ್ತೈದು ಸಾವಿರ ರೂಪಾಯಿ ಖರ್ಚಾಗ್ತದೆ. ಆ ಐವತ್ತೈದು ಸಾವಿರ ರೂಪಾಯಿ ಖರ್ಚಾಗೋದ್ರಲ್ಲಿ ಮೂವತ್ತು ಸಾವಿರ ರೂಪಾಯಿ ಸಬ್ಸಿಡಿ ನಿಮ್ಮ ಅಕೌಂಟ್ಗೆ ಬರ್ತದೆ. ಅಂದರೆ ನಿಮಗೊಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಮಾತ್ರ ಬೀಳ್ತದೆ. ಈ ಒಂದು ಪಿ ಎಮ್ ಸೂರ್ಯಘರ್ ಅಂತ ಏನು ಒಂದು ಯೋಜನೆ ಇದೆ, ಸಬ್ಸಿಡಿ ಯೋಜನೆ, ಅದನ್ನು ಎಲ್ಲ ಗ್ರಾಹಕರು ಯಾರು ಇನ್ನೂರು ಯೂನಿಟ್ ಮೇಲೆ ಉಪಯೋಗ ಮಾಡ್ತಾಯಿದ್ದಾರೆ ಅವರು ಇದನ್ನು ಉಪಯೋಗ ಮಾಡ್ಕೋಬೇಕು. ಅವ್ರಿಗೆ ಏನು ಇದ್ರ ಬಗ್ಗೆ ಗೊತ್ತಿಲ್ಲ ಅಂದರೆ ನಾವು ಚೆಸ್ಕಾಮಲ್ಲಿ ಹೆಲ್ಪ್ ಡೆಸ್ಕ್ ಅಂತ ಮಾಡಿದ್ದೀವಿ. ಆ ಹೆಲ್ಪ್ ಡೆಸ್ಕ್ದು ನಂಬರು ಕೂಡ ನಾನು ಶೇರ್ ಮಾಡ್ತೀನಿ ಇಲ್ಲಿ. Nine four eight zero eight three seven five four three ಅವರು ಮಾತಾಡಿದರೆ ಅವರೇ ಅದನ್ನು ಅಸಿಸ್ಟ್ ಮಾಡ್ತಾರೆ. ಯಾವ ರೀತಿ ಅದು ರಿಜಿಸ್ಟ್ರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರೇ ಕೂಡ ಅಸಿಸ್ಟ್ ಮಾಡ್ತಾರೆ. ಸಬ್ಸಿಡಿ ಯೂನಿಟ್ವರೆಗೆ ಅಂತಲ್ಲ, ಈಗ ನೀವು ಎರಡು ಕಿಲೋವ್ಯಾಟ್ ಹಾಕ್ಸ್ಕೊಂಡ್ರೆ ನಿಮ್ಮ ಮನೆಗೆ, ಅದು ಹೇಳಿದ್ನಲ್ಲ, ಒಂದು ಒಂದು ಲಕ್ಷದ ಹತ್ತು ಸಾವಿರ ಅಥವಾ ಒಂದು ಲಕ್ಷದ ಇಪ್ಪತ್ತು ಸಾವಿರ ಖರ್ಚಾಗ್ತದೆ. ಅದರಲ್ಲಿ ಅರವತ್ತು ಸಾವಿರ ವಾಪಸ್ ಬಂದ್ಬಿಡುತ್ತೆ ನಿಮ್ಮ ಅಕೌಂಟ್ಗೆ.
And whereas the system can generate and save energy up to approximately three thousand rupees. So per month around one thousand adaptable. And all these products, what is
ಇದು ಸನ್ನೆ ಪಿಕೋ ಪವರ್ ಬ್ಯಾಂಗ್ಳೂರು, ನಮ್ಮದು ಬ್ಯಾಂಗ್ಳೂರು ಸ್ಥಿತಿ. ಈಗ ಲೋಕಲ್ ಕಂಪನಿ ಒಂದು ಓಪನ್ ಮಾಡಿದ್ದೀವಿ, ಪಾರ್ಟ್ನರ್ ಕಂಪನಿ ಮಿಂಚು ಎನರ್ಜಿ ಅಂತ ವಿಜಯನಗರಲ್ಲಿ ಓಪನ್ ಮಾಡಿದ್ದೀವಿ. ಪರ್ಪಸ್ ಏನಿದೆ ಅಂದರೆ, ಈಗ ಸುಮಾರು ಸ್ಕೀಮ್ಸ್ ಗೌರ್ಮೆಂಟ್ ಲಾಂಚ್ ಮಾಡಿದ್ದಾರೆ, ಸೂರ್ಯಗ್ರಹ ಸ್ಕೀಮ್, ಬೇರೆ ಸ್ಕೀಮ್ಲ ಇದೆ. ಆ, ಪ್ರಶ್ನೆ ಬರುತ್ತೆ ರಿಲಯಬಿಲಿಟಿ, ಸರ್ವಿಸ್ಸು. ಅದು ಸಿಸ್ಟಮು ಈಗ ಒಂದು ಹತ್ತು ವರ್ಷ ಗ್ಯಾರಂಟಿ ಕೊಡ್ತಾ ಇದ್ದೀರಿ ಅಂದರೆ ಯಾರು ಇರ್ತಾರೆ ಅದು ಗ್ಯಾರಂಟಿ ಸರ್ವಿಸ್ ಮಾಡಲಿಕ್ಕೆ? ಅದೆಲ್ಲ ಒಂದು ಪ್ರಶ್ನೆ ಬರುತ್ತೆ. ಅದಕ್ಕೋಸ್ಕರ ಇದು ಒಂದು ಗ್ಲೋಬಲ್ ಬ್ರ್ಯಾಂಡು ಇವತ್ತೊಂದು Panasonic ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಗ್ಲೋಬಲ್ ಬ್ರ್ಯಾಂಡ್ ತಕ್ಷಣ ನಿಮಗೆ ಒಂದೇ ಪಾಯಿಂಟಲ್ಲಿ ಸರ್ವಿಸ್ ಸಿಕ್ಕತ್ತೆ, ಆನ್ಸರಬಿಲಿಟಿ ಇರುತ್ತೆ. ಅವ್ರ ನಾಳೆ ಏನು ತೊಂದರೆ ಇದೆ ಅಂದರೆ ನಿಮಗೆ ಆಫ್ಟರ್ ಸೇಲ್ಸ್ ಸರ್ವಿಸ್ ಕೊಡ್ತಾರೆ. ಆ್ಯಂಡ್ ಅವ್ರು ಹೇಳೋದು ಕಾಸ್ಟ್ ಎಲ್ಲ ವೇರಿ ಆಗಲ್ಲ, ಒಂದು ಯೂನಿಫಾರ್ಮ್ ಇರುತ್ತೆ. ಅದೊಂದು. ಸೆಕೆಂಡು, ಈಗ ಅವರು ನಿಮ್ಮದು ಬ್ಯಾಟ್ರಿ ಸ್ಟೋರೇಜು ಆ ಥರ ಒಂದು ಪ್ರಶ್ನೆ ಈಗ ಬಂದಿದೆ. ನಿಮ್ಮದು ರಾತ್ರಿ ಎಲ್ಲ ಪ್ರಯೋಗ ಮಾಡಬೇಕಂದ್ರೆ ನಿಮಗೆ ಸೂರ್ಯ ಸೂರ್ಯಗ್ರಹ ಸ್ಕೀಮ್ಲಿ ಏನು ಮಾಡೋದು ಅಂದರೆ, ಇದಕ್ಕೋಸ್ಕರ ಹೈಬ್ರಿಡ್ ಸ್ಕೀಮು ಈಗ ಇಲ್ಲಿ ನೋಡಿದೆ ಅಂದರೆ ಒಂದು ಲಿವಾ ಬ್ಯಾಟ್ರಿ ಅಂದ್ರೆ ಅದು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಸೊ ಅದು battery and inverter integrated. So day timely ನಿಮ್ಮದು ಎನರ್ಜಿ ಜನ್ರೇಟ್ ಆಗುತ್ತೆ, ಅದು ನೀವು ಲೋಡ್ಗೆ ಯೂಸ್ ಮಾಡ್ತೀರಾ. ಬಟ್ ಎಕ್ಸಸ್ ಇದೆ, ಎಕ್ಸಸ್ ನಿಮ್ಮದು ಯೂಸ್ ಆಗ್ತಾಯಿಲ್ಲ, ನಿಮ್ಮದು ಲೋಡ್ ಅಷ್ಟು ಇಲ್ಲ ಅಂದರೆ ನೀವು ಬ್ಯಾಟ್ರಿಲಿ ಸ್ಟೋರ್ ಮಾಡ್ಬೋದು. ರಾತ್ರಿಗೆ ನೀವು ಮನೆಗಳಿಗೆ ಇವಾಗ ಲೋಡ್ಗೆ ಪವರ್ ಮಾಡೋಕ್ಕೆ ಯೂಸ್ ಮಾಡ್ಬೋದು. ಈಗ ನೀವು ಪಂಪಿಂಗ್ ಸ್ಕೀಮು ಹಾಕ್ತಾರೆ, ಪಂಪಿಂಗ್ ಸ್ಕೀಮ್ ಸಬ್ಸಿಡಿ ಸ್ಕೀಮ್ ಗೌರ್ಮೆಂಟ್ದು ಇದೆ. ಬಟ್ ಸುಮಾರು ಜನ ಅವ್ರಿಗೆ ಒಂದು ಫೈನಾನ್ಷಿಯಲಿ ಅವ್ರದ್ದು ಪಾಸಿಬಲ್ ಅಂದರೆ ಅವ್ರದ್ದು ಇನ್ನೂ ಸ್ವಲ್ಪ ಜಾಸ್ತಿ ನಾವು ಹಾಕಬೇಕಾದ್ರೆ ರಾತ್ರಿ ನೀವು ಎನರ್ಜಿ ಸ್ಟೋರ್ ಮಾಡಿಬಿಟ್ಟು ನೀವು ಮನೆಗಳಿಗೆ ಬೇರೆ ಅದು ಯೂಸ್ ಮಾಡ್ಬೋದು.
So uh, minimum eligibility for salaried person or business person.
ಈ ಇಲ್ಲಿವರೆಗೂ ಅನೇಕ ಸೌರ ಆ, ಸಾಮಗ್ರಿಗಳು ಆ, ಕೆಲವು ರೆಪ್ಯೂಟೆಡ್ ಬ್ರ್ಯಾಂಡ್ಸ್ ಲೈಕ್ Panasonic ಏನಿದೆ, ಇದು ಗ್ಲೋಬಲ್ ಬ್ರ್ಯಾಂಡ್, ಇದು ಈಗ ಮೇಡ್ ಇನ್ ಇಂಡಿಯಾ ಅವೈಲಬಿಲಿಟಿ ಇದೆ. ಇದು ಬೆಂಗಳೂರು ಆ, ಕೇ- ಕೇಂದ್ರಿತವಾಗಿ ಮಾತ್ರ ಇಲ್ಲಿವರೆಗೂ ಲಭ್ಯವಾಗ್ತಿತ್ತು. ಇವಾಗ ನಾವು ಮೈಸೂರು, ಮಂಡ್ಯ, ಚಾಮರಾಜನಗರ, ಹಾಸನ್ನು, ಮಡಿಕೇರಿವರೆಗೂ ಕೂಡ ಆ, ಈ ಕಂಪ್ಲೀಟ್ ಸೋಲಾರ್ ಕಿಟ್, ಅಂದರೆ ಸೋಲಾರ್ ಪ್ಯಾನಲ್ ಆಗಲಿ, ಇನ್ವರ್ಟರ್ ಆಗಲಿ, I A C distribution box, D C distribution box, cable, wire, solar meter, lightning protection system, earthing system, ಇಷ್ಟು ಎಲ್ಲ ಫುಲ್ಲು ಸೋಲಾರ್ ನಿಮ್ಮ ಮನೆಗೆ ಏನು ಅಳವಡಿಸ್ಕೊಳ್ಬೇಕು ಅಂತ ಒಂದು ಸಾಮಗ್ರಿಗಳು ಲಬ್ ಅವಶ್ಯಕತೆ ಇದೆಯೋ ಅಷ್ಟು ಕೂಡ ಒಂದೇ ಪ್ಯಾಕೇಜಲ್ಲಿ ಆ, ಇವಾಗ ಮೈಸೂರಲ್ಲೂ ಕೂಡ ಈ ಐದು ಡಿಸ್ಟ್ರಿಕ್ಟ್ಗೂ ಸೇರಿ ಲಭ್ಯವಿದೆ. ಆ, ಯಾರು ಈ ಪ್ರಧಾನಮಂತ್ರಿಯವರ ಸೂರ್ಯಗ್ರಹ ಯೋಜನೆ ಅಳವಡಿಸ್ಕೋಬೋದು. ರಿಮೋಟ್ ಮಾನಿಟ್ರಿಂಗ್ ಸಿಸ್ಟಮ್ ಅಂದರೆ ನೀವು ಇಡೀ ವಿಶ್ವದಲ್ಲಿ ಎಲ್ಲಿ ಬೇಕಾದ್ರೂ ಕೂತ್ಕೊಂಡು ನಿಮ್ಮ ಸೌರ ಸೌರ ಶಕ್ತಿ ಎಷ್ಟು ಬರ್ತಿದೆ ಅಂತ ನೀವು ಮಾನಿಟರ್ ಮಾಡ್ಬೋದು. ಈ ಒಂದು ಲೇಟೆಸ್ಟ್ ತಂತ್ರಜ್ಞಾನ ಕೂಡ ಇದೆ.
ನಿಮಿಷ ರೀ.
ಸಿಕ್ಕಿಲ್ಲ ತಡಿ, ಮಾಡ್ತೀನಿ ಅಂತ ಕಾರ್ಯಕ್ರಮದಲ್ಲಿ.